ಫ್ರೈಡೆ ಈವ್ನಿಂಗ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡೋದಿಲ್ಲ ಗ್ರ್ಯಾಂಡಾಗಿ. ನಾರ್ಮಲಾಗಿ ಪೂಜೆ ಗೃಹನ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಫ್ರೂಟ್ಸ್ ತಂದಿಟ್ಟು ಅದ್ರ ಜೊತೆಗೆ ಬ್ಲೌಸ್ ಪೀಸ್ನ ಇಟ್ಟು ಒಂದು 5 ಜನಕ್ಕೆ ಅರಿಶಿನ ಕುಂಕುಮನ ಕೊಟ್ಬಿಟ್ಟು ಪೂಜೆನ ಮಾಡ್ಕೊತೀನಿ ಅಷ್ಟೇ. ನಮ್ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಲಕ್ಷ್ಮಿ ಕೂರ್ಸೋಕ್ಕೆ ಜಾಗ ಸಾಕಾಗಲ್ಲ. ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ಪೂಜೆ ಗೃಹದಲ್ಲೇ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಇದು ಇವತ್ತು ಉಪ್ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಹುರುಳಿಕಾಳು ಜೊತೆಗೆ ಹೊನ್ಗೊನೆ ಸೊಪ್ಪನ್ನ ಸೇರಿಸ್ಕೊಂಡು ಉಪ್ಪು ಸಾಂಬಾರನ್ನ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಪಾವಷ್ಟು ಹುರುಳಿಕಾಳನ್ನ ಚೆನ್ನಾಗಿ ಸೋಸ್ಬಿಟ್ಟು ಒಂದು 3ರಿಂದ 4 ವಿಜಿಲ್ನ ಚೆನ್ನಾಗಿ ಕೂಗಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಹೊನ್ಗೊನೆ ಸೊಪ್ಪನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಬನಶಂಕರಿಂದ ಟೆಂಪಲಿಂದ ತೊಗೊಂಬಂದಿರುವಂಥದ್ದು ಹೊನ್ಗೊನೆ ಸೊಪ್ಪು. ಚೆನ್ನಾಗಿ ಬಿಡಿಸಿ ಚೆನ್ನಾಗಿ ವಾಶ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಬೆಂದಿರುವಂಥ ಕಾಳಿಗೆ ಸೇರಿಸ್ಕೊತಿದ್ದೀನಿ. ಇದನ್ನು ಕೂಡ ಒಂದು ವಿಜಿಲ್ನ ಕೂಗಿಸ್ಕೊತಿದ್ದೀನಿ. ನಾರ್ಮಲಾಗಿ ಪಾತ್ರೆಯಲ್ಲೂ ಬೇಕಾದರೂ ಬೇಯಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಟೈಮ್ ಸೇವ್ ಆಗಲಿ ಅನ್ನೋದಕ್ಕೋಸ್ಕರ ಒಂದು ವಿಜಿಲ್ನ ಅಷ್ಟೇ ಕೂಗಿಸ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು 3ರಿಂದ 4 ವಿಜಿಲ್ ಹುರುಳಿಕಾಳನ್ನ ವಿಜಿಲ್ ಹೊಡಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸೊಪ್ಪನ್ನ ಬೆರೆಸ್ಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಇದನ್ನು ಒಂದು ವಿಜಿಲ್ ಕೂಗಿದ ತಕ್ಷಣ ನಾನು ವಿಜಿಲ್ನ ತೆಗೆದುಬಿಡ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹುರುಳಿಕಾಳು ಮುಟ್ಟಿದ್ರೆ ಅದು ಒಡೆದೋಗ್ಬಿಟ್ಟಿರಬೇಕು, ಆ ಥರ ಬೆಂದರೆ ಚೆನ್ನಾಗಿರುತ್ತೆ. ಉಪ್ಪು ಸಾಂಬಾರು ಕೂಡ ತುಂಬಾ ಟೇಸ್ಟ್ ಇರುತ್ತೆ. ಸೊ ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಇವಾಗ ಇದು ಬೆಂದಿದೆ ಎರಡೂ ಕೂಡ. ಇದನ್ನು ನಾವು ನಾರ್ಮಲಾಗಿ ಸೋಸ್ಕೊಂಡ್ಬಿಡೋಣ. ನೀರೆಲ್ಲ ಕಂಪ್ಲೀಟಾಗಿ ಸ್ಟೀಮ್ ಆಗೋವರೆಗೂ ಇದು ಮಾಡ್ಕೊಳ್ಳಿ. ಇವಾಗ ನೋಡಿ ಆಗಿದೆ. ನನಗಿಲ್ಲಿ ಸಾಂಬಾರು ಸ್ವಲ್ಪ ಆಗಿದೆ, ನನಗೆ ಸಾಕಾಗುತ್ತೆ. ನಾವು ಮೂರಿರೋದು. ನಾನು ಈ ಉಪ್ಪು ಸಾಂಬಾರು ಜೊತೆಗೆ ಮುದ್ದೆ ಕೂಡ ಮಾಡ್ಕೊತಿದ್ದೀನಿ. ನಾನು ಉಪ್ಪೆಸ್ರು ಖಾರನ ನಿಮ್ಮ ರೆಸಿಪಿನ ಬೇಕು ಅಂತಂದರೆ ಇನ್ನೊಂದು ದಿನ ತೋರಿಸ್ತೀನಿ. ನಾನಿಲ್ಲಿ ಒಂದು 3 ಡೇಸ್ ಹಿಂದೆ ಮಾಡ್ಕೊಂಡಿರುವಂಥ ಉಪ್ಪೆಸ್ರು ಖಾರನೇ ಇತ್ತು, ಅದನ್ನೇ ಯೂಸ್ ಮಾಡ್ಕೊತಿದ್ದೀನಿ. ನೀವು ಬೇಕು ಅಂತಂದರೆ ನಾನು ನಿಮಗೆ ಇನ್ನೊಂದು ದಿನ ಉಪ್ಪು ಸಾಂಬಾರು ಖಾರನ ತೋರಿಸ್ಕೊತಿದ್ದೀನಿ. ಮುದ್ದೆ ಕೂಡ ಬೆಂದಿದೆ, ಹಾಗೆ ಮುದ್ದೆ ಕೂಡ ಮಾಡ್ಕೊಂಬಿಡೋಣ. ಉಪ್ಪು ಸಾಂಬಾರಿಗೆ ಸೂಪರ್ ಕಾಂಬಿನೇಷನ್ ಅಂತಂದರೆ ಮುದ್ದೆ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಒಂದು ಒಗ್ಗರಣೆ ಕೂಡ ಕೊಟ್ಕೊಂಬಿಡೋಣ, ರೆಡಿಯಾಗಿದೆ. ಇಲ್ಲಿ ಒಂದು ಪ್ಯಾನ್ಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಸೋಸ್ಕೊಂಡಿರುವಂಥ ಕಾಳು ಹಾಗೆ ಹೊನ್ಗೊನೆ ಸೊಪ್ಪಿನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಬಿಡೋಣ. ನೀವು ಬೇಕು ಅಂತಂದರೆ ತೆಂಗಿನ ತುರಿ ಕೂಡ ಮಿಕ್ಸ್ ಮಾಡ್ಕೊಬೋದು. ತುಂಬಾ ಟೇಸ್ಟಿಯಾಗಿರುವಂಥ ಹೊನ್ಗೊನೆ ಸೊಪ್ಪಿನ ಉಪ್ಪು ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಕಾಳು ಜಾಸ್ತಿ ಬೆಂದಿದ್ರೆ ಟೇಸ್ಟು ಜಾಸ್ತಿ ಕೊಡುತ್ತೆ. ಸೊ ಇದ್ರ ಜೊತೆಗೆ ಮಾವಿನ ಹಣ್ಣು ಕೂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬೇಕಾದರೆ ನಾವು ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಸೊ ಇವಾಗ ಮುದ್ದೆ ಕೂಡ ರೆಡಿಯಾಗಿದೆ, ಉಪ್ಪು ಸಾಂಬಾರು ಕೂಡ ರೆಡಿಯಾಗಿದೆ. ಹಾಗಾದರೆ ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಒಂದು ಲೈಕ್.